ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಕಾನಹೊಸಹಳ್ಳಿ ಹೋಬಳಿಯ ಸೂಲದಹಳ್ಳಿಯ ರೈತರುಗಳು ಕೇಳೋರು ಯಾರು ಅನ್ನೋ ಪರಿಸ್ಥಿತಿಯಾಗಿದೆ. ವೀಕ್ಷಕರೇ, ಫ್ಯಾನ್ ಕಂಪ್ನಿಗಳು ಹಾವಳಿ ಹೆಚ್ಚಾಗಿರುವಂತಹ ಈ ಭಾಗದಲ್ಲಿ ಅವರ ಬೆಳೆಯನ್ನು ನಾಶ ಆಗಿದೆ ಅಂತ ಹೇಳಿ ಪರಿಹಾರಕ್ಕಾಗಿ ಅವರು ಇಲ್ಲಿ ನಮ್ಮ ಮಾಧ್ಯಮದೊಂದಿಗೆ ಮನವಿ ಮಾಡಿದರು. ಅಧಿಕಾರಿಗಳು, ಸಂಬಂಧಪಟ್ಟವರು ರೈತರಿಗೆ ಸಹಕಾರ ನೀಡಿ ಅವ್ರದ್ದು ಏನು ಬೆಳೆ ಪರಿಹಾರ ಆಗಿದೆ ವಿಚಾರಿಸ್ಬೇಕಂತ ಹೇಳಿ ಅವರು ಮನವಿ ಮಾಡಿದರು. ವೀಕ್ಷಕರೇ, ಈ ಒಂದು ವರದಿನ ರಾಘವೇಂದ್ರ ಸಲುಮನೆ ಕೂಡ್ಲಿಗಿ ಅವರು ಮಾಡಿದರು. ಬನ್ನಿ ವೀಕ್ಷಕರೇ, ರೈತರು ಏನು ಹೇಳಿದ್ರು ಕೇಳ್ಕೊಂಬರೋಣ.
ಯಾರು ಮಾತಾಡ್ಸಿಲ್ಲ ಅವರು.
ವಿಶ್ವಾಸ.
ಕೇರ್ ಎಂಬುದಿಲ್ಲ ಅವರು,
ಹ್ಞೂ ಹಾಂ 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 ಹ್ಞೂ ಹ್ಞೂ
ನಿಮ್ದು ಯಾವ ಊರಪ್ಪ ಅಂಬೋದಿಲ್ಲ. ನಾವು ಬಂದು ತರಿದಾಗ ಕರ್ಕೊಂತಾರ, ಬಂದು ಮಾತಾಡ್ತಾರೆ ಅಷ್ಟೇ.
ಹಾಂ, ಏನು ಏನು ಪರಿಹಾರ ಏನಿಲ್ಲ,
ಮಾತಾಡಿ ಏನಿಲ್ಲ,
ಏನಿಲ್ಲ.
ಬರೀ ಸುಮ್ಮನೆ ಮಾತಾಡಿ ಕಳಿಸ್ಬಿಡ್ತಾರೆ.
ಅವನು ಮಾತಾಡಿ ಕಳ್ಸ ಸುಮ್ಕೆ.
ನ್ಯೂಸ್ ಬಂದ್ಬಿಡ್ತದೆ ಅಂದ್ಬಿಟ್ಟೆ.
ಇಲ್ಲಿ ಯಾಕೆ ಬರ್ರ ಬಂದಡಿಗೆ ಹೋಗ್ತಾರೆ.
ಹ್ಞೂ ಹ್ಞೂ
ನಂಬರ್ ಕೊಡ್ಬೇಕಾ?
ನಾವು ಮನೆಗೆ ಹೋದಾಡಿಗೆ ಹಾಕ್ಬಿಡ್ತಾರೆ.
ಆಯ್ತು,
ಹಾಂ ಹಾಂ ಹಾಂ
ಹಾಂ, ನಮ್ಮ ಮನೆಗೆ ಹೋದ.
ನಂಬರ್ ಕೊಡ್ತೀನಿ, ನೀವು
ಹೇಳೋರಿಲ್ಲ ಕೇಳೋರಿಲ್ದಂಗೆ ಆಯ್ತು.
ಹಾಂ, ಹೇಳೋದ್ರಲ್ಲಿ ಕೇಳೋಲ್ಲ ಅಲ್ಲಿ ಅವ್ರು ದೌರ್ಜನ್ಯ.
ಶಾಸಕರ ಗಮನಕ್ಕೆ ಏನು ಹಾಕಿದ್ದೀರಾ?
ಹಾಂ,
ಯಾರಿಗಿಲ್ಲ ಸರ್. ನಾವು ಸುಮ್ಮನೆ ನಾವೇ ಹೇಳಿದ್ವಿ, ಇಲ್ಲಿ ಫಲ ಐತೆ, ಎರಡು ತಿಂಗಳು ನಿಲ್ಲಿಸಿ ಆಮೇಲೆ ಮಾಡ್ಕೊಳ್ರಿ ಅಂದ್ವ.
ಇಲ್ಲ ಸರ್, ಯಾರಿಗೂ ಹೇಳಿ ಕಂತ
ಹ್ಞೂ
ನಾವು ಅದು ಓದಾಟಿಗೆ ನೋಡಿ ಎಷ್ಟು ಎಲ್ಲ ಕೆಲಸ ಮಾಡ್ತಾರೆ.
ಹ್ಞೂ ಎಲ್ಲ ಊಟ ಊಟ ಮಾಡೋಕ್ಕಾರೆಲ್ಲ ಊಟದಾಗೆಲ್ಲ ಮಣ್ಣೆಲ್ಲ.
ಇಲ್ಲಿ ಮಣ್ಣು ಏರ್ಬೇಡ್ರಿ. ಹಾಂ, ಎಲ್ಲ ಮಣ್ಣು,
ಎಲ್ಲ ಮಣ್ಣು
ಎಲ್ಲ ಧೂಳು ಎಲ್ಲ.
ಹಾಂ
ಧೂಳ ಎಲ್ಲ ಬರ್ತವೆ ಸರ್, ಏನು
ಇಲ್ಲ ಸರ್, ನೆಲಕ್ಕೆ ನಾವು ಎಲ್ಲ ಧೂಳು
ಹಾಂ,
ಮಾಡೋಕ್ಕಾಗಲ್ಲ.
ಮುಚ್ಚಕದಲ್ಲ.
ಊಟ
ಹೌದಾ?
ನಾವು ಮಾಡಿದ್ರೆ
ಮಾಡೋದಕ್ಕೆ ಊಟ ತಂದು ಇಟ್ಟು ಕೆಲಸ ಮಾಡಕ್ ಹೋದ್ರೆ ಸರ್, ಕೆಲಸ ಮಾಡಿ ಮತ್ತೆ ವಾಪಸ್ ಬರೋಷ್ಟೊತ್ತಿಗೆ ಆ ಊಟ ಕೂಡ ತಿನ್ನಂಗಿರೋದಲ್ಲ, ಧೂಳು.
ತಿರಂಗಿರೋದಿಲ್ಲ, ಅಷ್ಟು ಧೂಳ. ಏ ನಿಮ್ಗೇನು ಸಮಸ್ಯೆ ಇಲ್ಲ ಹೋಗ್ರಿ ಅಂತಾರ
ಹಾಂ ಹಾಂ ಹಾಂ
ಹಾಂ,
ಯಾರಂತಾರೆ?
ಎಷ್ಟೋ ಸರಿ
ಅವರ
ಅವರೇ.
ತಿನ್ನೋ ಎಷ್ಟೋ ಸರಿ ತಿನ್ನೋ ಊಟನ ಕೂಡ
ಕಂಪ್ನಿಯವರು
ಹಾಂ
ನಾವು ದನಗಳಿಗೆ ಹಾಕಿ ಹಂಗೆ ಉಪವಾಸ ಹೋಯ್ದ್ವಿ ಸರ್ ನಾವು.
ನಿಮಗೆ ಸಮಸ್ಯೆ ಇಲ್ಲ ನಿಮಗೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಅಲ್ಲ ಸರ್, ಪಕ್ಕದಾಗ ನಮಗೆ ಯಾಕೆ ಸಮಸ್ಯೆ ಇಲ್ಲಿ ಬಿಡಪ್ಪ, ದೂರ ಇದ್ದೀವಿ ನಾವು.
ಇದೇ ಕಂಪ್ನಿಯವರೇ.
ಹಾಂ,
ಹಾಂ sir, J S W company.
ಸರಿ ಸರಿ. ನಿಮ್ಮ ಹೆಸ್ರೇನು?
Krishna sir.
ನಿಮ್ಮ ಹೆಸ್ರಮ್ಮ?
ಇವಾಗ ನಮ್ಮದು ಸರಿ ಮಾಡಿ ಇಲ್ಲಿ ಜನ ಬರ್ತದೆ, ಇಲ್ಲಿ ಬರ್ತದೆ.
ಎಲ್ಲಿ ಬರುತ್ತೆ? ಹಾಂ
ಸರಿ ಮಾಡಿ ಹಾಕ್ಕೊಟ್ರಪ್ಪ ಅಂತ ಹೇಳಿದ್ರು ನಾವು.
ಹ್ಞೂ
ಹಂಗೆ ಅವ್ರು ಬರೋದು ಹಾಕ್ಬಿಡೋದು.
ಹಾಂ, ನಿಮ್ಮನ್ನು ಕೇಳಲ್ಲ?
ನಮ್ಮನ್ನೇನು ಕೇಳಂಗಿಲ್ಲ ಪಾಡಂಗಿಲ್ಲ. ಕೇಳಿದ್ರೆ ಅವ್ರು ಮಾಡ್ತಾರ, ಹಾಕಿ ಬಿಡೋದು.
ಕೇಳಿದ್ರೆ ಏನು ಹೇಳ್ತಾರೆ?
ಕೇಳಿದ್ರ ಏ ನಮ್ಮ ಇಲ್ಲಿಗೆನೇ ಐತೆ ಅಂತಾರೆ.
ಹ್ಞೂ ಹಾಂ, ನಿಮಗೆ ತೋರಿಸಿಲ್ಲ?
ಹಾಂ, ನೀನು ಇಲ್ಲಿಗೆನ ಬರ್ತಲ್ಲಪ್ಪ, ನೀವು ಸರಿ ಮಾಡ್ಕೊಂಡು ಅಲ್ಲಿ ಬಂದ್ರೆ ಅಲ್ಲಿಗೆ ಹಾಕಿ ಅಂತ ಹೇಳಿದ್ರು ನಾವು.
ಹ್ಞೂ ಹಾಂ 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 ಆದ್ರೂ ಅವ್ರು ಹಾಕ್ಯಂದು ಹೋಗ್ತಾರೆ.
ಹಾಂ, ಅವ್ರು ಹಾಕ್ಕೊಂಡು ಹೋಗ್ತಾರೆ.
ಹ್ಞೂ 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 ನಿಮ್ಮ ಹತ್ರ ಜಗಳ ಮಾಡಿದಾರಾ?
ಹಾಂ
ಜಗಳ ಏನು ಮಾಡಿಲ್ಲ ಸರ್ ಅವರು. ಪಾಯಿಂಟ್ ಒಂದು ಪಾಯಿಂಟ್ ಒಂದು ಕಡೆ ಹಾಕಿದ್ರು,
ಹಾಂ
ಹ್ಞೂ,
ಗುಂಡಿ ಒಂದು ಕಡೆ ತೆಗ್ದಿದ್ರು.
ಹಾಂ,
ಹೌದಾ? ಪಾಯಿಂಟ್ ಬೇರೆ ಕಡೆಗೆ ಹಾಕಿ.
ಪಾಯಿಂಟು ಇಲ್ಲಿ ಸರ್, ಇಲ್ಲಿ
ಬೇರೆ ಕಡೆಗೆ ಹಾಕಿ
ಹಾಂ ಹಾಂ ಹಾಂ
ಪಾಯಿಂಟು ಅದು ಮಣ್ಣಿನ ಮೇಲೆ ಇತ್ತು.
ಮಣ್ಣಿನ ಮೇಲೆ ಇತ್ತು ಪಾಯಿಂಟ್, ಮಣ್ಣಿನ ಮೇಲೆ ಇತ್ತು, ಅವ್ರು ಕೆಳಗಡೆ ತೆಗೆದೋಗಿದ್ದಾರೆ.
ಅಲ್ಲಿ ಬಿಟ್ಟು ಅವ್ರ ಈ ಹಾಂ
ಈ ಕಡೆಗೆ ನೀವು ನಿಮ್ಮ ಜಮೀನಲ್ಲೇ ತೆಗೆದಿದ್ದಾರೆ.
ಹಾಂ ಹಾಂ ಮತ್ತೆ ಕೆಳಗಡೆ ತೆಗೆದೋಗಿದ್ದಾರೆ.
ತೆಗಿತಾರೆ.
ಅಲ್ಲೇ ತೆಗಿತೀವಿ ಅಂತ ಹೇಳಿ ಮತ್ತೆ ಕೆಳಗಡೆ ತೆಗೆದೋಗಿ.
ಹಂಗೆ ಯಾಕೆ ಮಾಡ್ತಾರೆ ಇವರು?
ಏ ಬಸಣ್ಣ ಮತ್ತೆ ಚಾಲು ಮಾಡಿಸ್ತಾರಲ್ಲ, ತಹಸೀಲ್ದಾರ್ ತಗೊಂಡ್ರಣ್ಣ.
ತಂಗಿ చెప్తారా సూపర్.
ಹ್ಞೂ, ಮುನ್ನೂರು ರೂಪಾಯಿ ಕೂಲಿ, ದಿನ ಮುನ್ನೂರು ನಾನ್ನೂರು ರೂಪಾಯಿ ಕೂಲಿ
ಹಾಂ,
ಕೇಸ್ ನಿಲ್ಸಿ ಮಾಡೋದು.
ಕೊಟ್ಟು ನಮಗೆ ಏನಾನ ಪರಿಹಾರ ಕೊಟ್ಟರೆ ಮಾತ್ರ ಕೆಲಸ ಮಾಡಕ್ ಬಿಡ್ತಿದ್ರೆ ಬಿಡೋದಿಲ್ಲ ಅವು ಕಂಪ್ನಿಯವ್ರನ್ನ.
ಯಾರನ್ನ? ಕಂಪ್ನಿಯಾರ ನೀನು?
ಮತ್ತೆ
ಹಾಂ
ಅವರು ಎಷ್ಟು ಸಾರಿ ಕೇಳಿದರೆ ಕೂಡ ಅವರು
ಎಷ್ಟು ಥರ ಕೇಳಿದ್ರೆ ಕೂಡ ಹ್ಞೂ
ಅವ್ರು ಪರ್ಜಿ ಕಟ್ಟೋದು ಹೋಗೋದು,
ಏನು ಪರಿಹಾರ ಕೊಡ್ತೀವಿ ಅಂತ ನಮ್ಗೆ
ಹ್ಞೂ
ಪರ್ಜಿ ಕಟ್ಟೋದು ಹೋಗೋದು.
ಹೇಳಂಗಿಲ್ಲ ಸರ್ ಅವರು.
ಹೋಗತ್ತ
ಹಾಂ,
ಒಂದು ದಿವಸ ಪರ್ಜಿ ಕಟ್ಟೋದು, ಇನ್ನೊಂದು ದಿವಸ
ಹಂಗ ಹೋಗೋದು.
ಈಗೆಲ್ಲ ಎಷ್ಟು ಲಾಸ್ ಆಗೈತಮ್ಮ ಈಗ?
ನಾವು ಪರಿಹಾರ ಕೇಳಿದ್ರೆ ಕೂಡ
ನಮ್ಗೆ ಭಾಳ ಲಾಸ್ ಆಗೈತೆ ಇವಾಗ.
ಇವಾಗ
ಒಟ್ಟಿಗೆ ದಿನ ಮೂರು ನಾಲ್ಕು ಕ್ವಿಂಟಲ್ ಕೊಡ್ತಿದ್ವಿ ನಾವು, ಇವಾಗ ಒಂದು ಕ್ವಿಂಟಲ್ ಕೊಡೋಕೆ ಬರಲ್ಲ
ಒಂದು ಕ್ವಿಂಟಾಲ್ ಕೂಡ ಬರಲ್ಲ,
ಹ್ಞೂ, ಈಗ ಮಾಡಿದ್ದು ಕೂಲಿ ಸಮೇತ ಇಲ್ಲ,
ಬರಲ್ಲ. ಹ್ಞೂ, ಇಲ್ಲ, ಮಾಡಿದ
ಇಲ್ಲ ಸರ್, ಎಲ್ಲ
ಹಾಕಿದ ಬಂಡವಾಳ ಇಲ್ಲ.
ಕೂಲಿ ಸಮೇತ ಇಲ್ಲ, ಬಂಡವಾಳ ಇಲ್ಲ.
ಈ ಮಲ್ಚಿಂಗು, ಪೈಪಿಂಗು,
ನಾವು ಸಾಲ ಮಾಡಿ ಎಲ್ಲ
ಹ್ಞೂ, ಕೋಲು ತಂತಿ ಕೋಲು ಇವ ಐದು ರೂಪಾಯಿಗೆ ಒಂದು ಕೋ ಹತ್ತು ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಒಂದು ಕೋಲು
ಕೋಲು ಗೀಲು ಏನ?
ಒಂದು ಗೋಲು ಅದು
ಬೀಳ್ತಾವೆ ಇವು.
ಹಾಂ ಹಾಂ ಹಾಂ
ಕೊಂಡಾಕಿವೆಲ್ಲ ಸಾವಿರ ತಗೊಂಡು.
ಹ್ಞೂ
ನೂರು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಉರಿ.
ಹ್ಞೂ ಹ್ಞೂ ಅದನ್ನೆಲ್ಲ ಲೆಕ್ಕ ಹಾಕಿದ್ರೆ ನಿಮಗೇನು ಸಿಗ
ಹ್ಞೂ, ಏನು ಅದು ಏನು
ಹಾಂ,
ಏನು ಸಿಗೋದಿಲ್ಲ
ಸಿಗಲ್ಲ,
ಏನು ಸಿಗಲ್ಲ.
ಸರ್,
ಈಗ ನಿಮಗೇನು ಪರಿಹಾರ ಕೊಟ್ಟಿಲ್ಲ.
ಏನು ಕೊಟ್ಟಿಲ್ಲ
ಏನು
ಏನಿಲ್ಲ ಸರ್
ಅವ್ರು.
ಕೊಟ್ಟಿಲ್ಲ.
ನಮಗೆ.
ಕೊಡ್ತೀವಿ ಅಂತ ಕೂಡ ಹೇಳಲ್ಲ ಅವರು.
ಅದನ್ನ ಹೇಳ್ತೀವಿ ನೋಡ್ರಿ, ಹಿಂಗ ಆಗಿ ಆಗೈತೆ, ಯಾಕೆ ಹಿಂಗ್ ಮಾಡ್ತೀರ ಅಂದ್ರೆ ಆಗಲ್ ಬೇಡಮ್ಮ ಅಂತಂದು ಒಂದಿನ ಬಟ್ಟೆ ಕಟ್ಟಿ
ಹಾಂ ಹಾಂ
ನಿಮ್ಗೇನು ಸಮಸ್ಯೆ ಆಗಲ್ಲ,
ಹಾಂ ಹಾಂ ಹಾಂ
ಇನ್ನೊಂದ್ ದಿನ ಬಿಚ್ಕೊಂಡ್ ಹೋಗ್ಬಿಟ್ರು,
ನಿಮ್ಗೇನು ಆಗಲ್ಲ ಅಂತ ಹೇಳ್ತಾರೆ ಅವ್ರು.
ಹಾಂ ಹಾಂ ಬಟ್ಟೆ ಕಟ್ಟಿದಂಗೆ ಮಾಡಿ ಬಿಚ್ಕೊಂಡು ಹೋಗ್ಬಿಡು.
ಹ್ಞೂ, ಬಿಚ್ಕೊಂಡೋಗಿ.
ಬಿಚ್ಕೊಂಡ್ ಹೋಗ್ಬಿಟ್ರು
ನಾವೇನು ಮಾಡೋಕ್ಕಾಗ್ತದೆ ಸರ್? ಜೆ ಎಸ್ ಡಬ್ಲ್ಯೂ ಅಂತ ದೊಡ್ಡ ಕಂಪ್ನಿ ರೈತರು.
ಹಾಂ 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 ಆ ಕಂಪ್ನಿಯವ್ರೆ ನಿಮ್ಮ ಮೇಲೆ ದೌರ್ಜನ್ಯ ಲೆಕ್ಕ.
ಹ್ಞೂ,
ಹಾಂ ಹೌದು ಸರ್.
ದೌರ್ಜನ್ಯ.
ಮಾಡ್ತಾರೆ ಸರ್.
ಹಾಂ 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 ಈಗ ಯಾರನ್ನ ಅಧಿಕಾರಿಗಳು ಬಂದಿದ್ದಾರಮ್ಮ ನಿಮ್ಮ ಪರವಾಗಿ?
ಯಾರು ಬಂದಲ್ಲ ಸರ್.
ಯಾರು ಬಂದಿಲ್ಲ ಸರ್.
ನಮ್ಮ ಪರವಾಗಿ ಯಾರು ಬಂದಿಲ್ಲ ಸರ್. ನಮ್ಮ ಪರವಾಗಿ ನಾವೇ ಕೇಳಿದ್ವಿ, ಅವ್ರು ಹಾಂ ಕೊಡ್ತೀವಿ ಅಂತ ಹೇಳ್ತಾರೆ, ಮತ್ತು ಅಲ್ಲಿಗೆ ಕೈ ಬಿಟ್ಬಿಡ್ತಾರೆ ಅವ್ರು.
ಹ್ಞೂ
ಏನು ಪರಿಹಾರ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಾವ್ ಇವಾಗ ಮನೆಗೆ ಹೋಗ್ತೀವ, ಮನೆಗೆ ಹೋದಟ್ಟಿಗೆ ಕೆಲಸ ಸರ್
ಅವಾಗ ಮಾಡ್ತಾರೆ ಅವರೆಲ್ಲ ಕೆಲಸ.
ಹಾಂ, ನೀವು ಅಂದ್ರೆ ಬೆಳಗ್ಗಿನೇ ಬಂದು ಎಲ್ಲ
ಹ್ಞೂ ಹ್ಞೂ
ಎಲ್ಲ ಮಾಡಿದ್ವಿ. ನಾಲ್ಕು ಗಂಟೆಗೆ ಹಂಗೆ ಹೋಗ್ತೀವಲ್ಲ, ಅವಾಗ ಜಟ್ಟಿ
ನಾವು ಸುಮ್ಕೆ ದೇಟ್ ನಮ್ಮ ಮನೆಗೆ ಹೋದೇಟ್ಗೆ
ಹ್ಞೂ
ಕೆಲಸ ಚಾಲು
ಅವ್ರ ಕೆಲಸ ಮಾಡಿಬಿಡ್ತಾರೆ ಅವ್ರು.
ಹಾಂ, ಅಷ್ಟು ಮಾಡ್ಕೊಂಬಿಡ್ತಾರೆ,
ಹಾಂ
ಹ್ಞೂ
ಮಾಡ್ಕೊಂಬ
ಹಾಂ ಹಾಂ
ರಾತ್ರಿ ಎಲ್ಲನ ಆಗಲಿ ಮಾಡಿಬಿಡ್ತಾರೆ.
ಮಾಡಿಬಿಡ್ತಾರ.
ಮಾಡಿಬಿಡ್ತಾರ.
ಹಾಂ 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 ಒಟ್ಟು ನಿಮ್ಮದು ಬೆಳೆ ನೋಡಿದ್ರೆ.
ಹ್ಞೂ, ಏನು
ಎಲ್ಲ ಈ ಈ ಥರ ಆಗಿ ಹೋಗ್ಯದ ಸರ್ ನಮಗೆ,
ಏನು ಕ್ಯಾರಮ್ಮಂಗೆಲ್ಲ ಅವರು.
ಹಾಂ ಹಾಂ ಹಾಂ
ನೋಡಿ ಸರ್ ಹೆಂಗೆ
ಹಿಂಗಾಗಿ ಹೋಗೈತೆ ಎಲ್ಲ.
ಹಿಂಗಾಗಿ ಆಗ್ಯದ ಹಿಂಗಾಗಿ ಆಗ್ಯದ ಅಂದ್ರೆ
ಹೆಂಗಾಗಿದೆ ಕೆಲಸ. ಅದು ಧೂಳು ಬಡ್ದು
ಅಯ್ಯೋ ಯಪ್ಪ.
ಅದು ಏನು ಅವ್ರ ಕಿವ್ಯಾಗ ಹಾಕ್ಯಣಂಗ.
ಬಹಳ ಸೂಕ್ಷ್ಮ ಇದು.
ಕಿವಿ.
ಹಾಂ, ಇದು ನಲವತ್ತು ದಿವ್ಸದ ಬೆಳೆ ಸರ್.
ಹ್ಞೂ, ಭಾರಿ ಸೂಕ್ಷ್ಮ. ಒಂದು ಸ್ವಲ್ಪ ಗಾಳಿ ಜಾಸ್ತಿ ಆದ್ರೆ ಕೂಡ ಇದು ಆಗಲ್ಲ ಇದು.
ವಾತಾವರಣ ಒಂದು ಸ್ವಲ್ಪ ಚೇಂಜ್ ಆದರೂ ಕೂಡ, ಬದಲಾವಣೆ ಆದರೂ ಕೂಡ ಇದು ಬೆಳೆ ಬರೋದಿಲ್ಲ.
ಇವರು ರಿಕ್ವೆಸ್ಟ್ ಏನು ಕೇಳಿದಾರೆ, ಒಂದೇ ಒಂದು ರಿಕ್ವೆಸ್ಟ್, ಈ ಬೆಳೆ ಆದ್ಮೇಲೆ ನೀವು
ಹ್ಞೂ
ಹ್ಞೂ
ಹ್ಞೂ, ಕೆಲಸ ಮಾಡಿ.
ಕೆಲಸ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ,
ಮಾಡ್ರಿ.
ಹ್ಞೂ ಹ್ಞೂ ಹ್ಞೂ
ಇದೇನು ಭಾಳ ದಿನದಲ್ಲಿ ಎರಡು ತಿಂಗಳು ಪಲ್ಯ
ಹೇಳಿದ್ದಾರೆ. ಬರೇ ಎರಡು ತಿಂಗಳು, ಎರಡು ತಿಂಗಳು ಆದ್ಮೇಲೆ ನೀವು ಕೆಲಸ ಮಾಡ್ರಿ ಅಂತ.
ಹ್ಞೂ ಹ್ಞೂ
ಆದ್ಮೇಲೆ ಕಲ್ತು ಕೆಲಸ ಮಾಡಿ ಕೇಳಿವಿ,
ನೀವು ಕೇಳಿರಿ,
ಹಾಂ, ಕೇಳಿ ನಾವು.
ಅಷ್ಟು ಹೇಳಿವಿ.
ಹಾಂ
ಕೇಳ್ಕೊಂಡಿರಿ, ನೀವು ಆ ಪರಿಹಾರ ಕೊಡ್ಲಿದ್ರೆ ಒಟ್ಟತ್ತು
ಹ್ಞೂ,
ಹಾಂ
ನೀವು
ಹಾಂ,
ಕೆಲಸ ನಿಂದ್ರಿಸ್ರಿ ಎರಡು ತಿಂಗಳು ಅಂದ್ರು ಕೂಡ
ಎರಡು ತಿಂಗಳು. ಹ್ಞೂ ಹ್ಞೂ ಹ್ಞೂ
ಕೆಲಸ
ಏ
ನಮ್ಮ ಬೆಳೆ
ನಿಲ್ಸಂಗಿಲ್ಲ.
ಕೆಲಸ ಬೆಳೆ
ಹೋಗೋತಕ್ಕಲ್ಲ,
ಹಾಂ
ಹೋಗತಕ್ಕನ ಹ್ಞೂ ಅಂಬೋದು.
ನಮ್ಮ ಬೆಳೆ ಹೋಗಿದಾಗ ಮಾಡ್ಕೊಳ್ರಿ ನೀವು.
ಅವ್ ನಾವು ಅತ್ತಾಗ ಹೋದಟ್ಟಿಗೆ ಇದು ನೋಡಿ ಎಷ್ಟು ಕೊಲ್ಲ ಹಾಕಿಬಿಟ್ಟಿದ್ರು.
ಹಾಂ ಹಾಂ
ಅದನ್ನ ಒಂದ್ ಸ್ವಲ್ಪ ಮ್ಯಾಕ್ ಹಾಕ್ಯಳ್ರಪ್ಪ, ಮ್ಯಾ ಮ್ಯಾರಿಗೆ ಹಾಕಿಬಿಟ್ಟಿದ್ರು.
ಹಾಂ ಹಾಂ ಅವರೇ ಕಿತ್ತಕ್ಕೆ
ಹ್ಞೂ,
ಹ್ಞೂ,
ಹಾಂ
ಅದ್ರ ಮ್ಯಾರಿಗೆ ಹಾಕಿವಿ.
ಒಟ್ಟು ನಿಮ್ಮ ಹೊಲ್ದಕ್ಕೆ.
ಹಾಂ ನಮ್ಮಲ್ಲಕ್ಕೆ ಹಾಕಿಬಿಡ್ತೀರಲ್ಲ.
ಹಾಂ ಹಾಂ
ಅಂದ್ರೆ ಜೆ ಎಸ್ ಡಬ್ಲ್ಯೂ ದೊಡ್ಡ ಕಂಪ್ನಿ, ಅದ್ರ ವಿರುದ್ಧವಾಗಿ ನಿಮ್ಗೆ ಹೋಗಕ್ ಆಗಲ್ಲ.
ಅದ್ರ ವಿರುದ್ಧವಾಗಿ ನಮ್ಮ ಕೈಲಿ
ಆಗಲ್ಲ.
ಆಗಲ್ಲ.
ಹೋರಾಡಕ್ ಆಗಂಗಿಲ್ಲ
ನಿಮ್ಮ ಹೆಸರೇನಮ್ಮ?
ಮತ್ತೆ ನಮ್ಮ
ಹೋಗಮ್ಮ
ಹೋಗಮ್ಮ,
ಓಬಮ್ಮ
ಯಾವ ಊರಮ್ಮ?
ಸುಂದರ.
ಇದು ಸುಲ್ದಳ್ಳಿ,
ಸುಲ್ದಳ್ಳಿ.
ಇದೇ ನಿಮ್ಮ ಹೊಲ?
ಹ್ಞೂ,
ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ಹೊಲ.
ಇದೆಲ್ಲ ಇದೆಲ್ಲ ನಮ್ಮದು ರಾಜ್ಯ ಇದೆಲ್ಲ
ರಾಗಿ ಇವು ಸೌತೆ ಎಲ್ಲ ನಿಮ್ಮದೇ.
ನಮ್ಮದು.
ಈ ಬೆಳೆ ಆಗೋವರೆಗೂ ನಿಲ್ಲಿಸ್ತೀರ ಅಂತ ನಿಲ್ಸಂಗಿಲ್ಲ. ಪರಿಹಾರ ಕೊಡ್ರಿ ಅಂತ ಕೇಳಿದ್ರು ಕೂಡ ಕೊಡಂಗಿಲ್ಲ ಸರ್.
ಹ್ಞೂ ಹ್ಞೂ.
ಸುಂಕ ಕೆಲಸ ಮಾಡ್ತಾರೆ, ಸುಂಕ ಕೆಲಸ ಮಾಡ್ತಾರೆ ಅವ್ರು.
ಸುಮ್ಮನೆ ಕೆಲಸ ಮಾಡಿಬಿಡ್ತಾರ.
ಮುಂದೆ ತಡಿ ಮೇಲೆ ಗೂಟ ಬಾತದ ಅವನು.
ಅವ್ರು ಕರ್ಕೊಂಡು ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡ್ತೀನಿ.
ನೀನು ನ್ಯಾಯದಾಗ ಅಂಗಡ ತೋರಿಸ್ಬೋದಾಯ್ತು.
ಅವನು ರೊಕ್ಕ ಮನ್ಸ್ನಾದ ಮತ್ತು ರೊಕ್ಕ ಮನ್ಸ್ನಾದ ಅಂತ ಅವನಂತ ಮತ್ತು ರೊಕ್ಕ ಮಿಸ್ನಾರ ಏನು?
ಇದು ಇದು ಸರಿನೇ ಇಲ್ಲ. ಅಷ್ಟು ಎಲ್ಲ ಹಾಳಾಗತಕ್ಕ ಆ.
ಸುಮಾರು ಟೊಮೆಟೊ ಈಗ ರೇಟ್ ಐತೆ, ನಾನು ಹದಿನೈದು ಇಪ್ಪತ್ತು ಲಕ್ಷ ಬೆಳಿತೀನಿ.
ಹಾಂ,
ಬಟ್ ನನಗೆ ಇಷ್ಟಕ್ಕೆ ಅಷ್ಟು ನನಗೆ ಯಾವುದು ಪರಿಹಾರ ಆಗೋದಿಲ್ಲ.
ಅವ್ವ ಅವ್ನು ಕರಿತಾಡೆ, ಅವನ್ನೆಲ್ಲ ಬೊಗಳ್ತಾನಮ್ಮ, ಅರ್ಧ ಬರ್ಧ ಹೊತ್ತಿಗೆ ಆಯಮ್ಮ ಹಿಂಗೆ ಬಂದ್ಲು, ಹಿಂಗೆ ಹಿಂಗೆ ಬಂದು ಏನು ಮಾತಾಡಿದ್ರೆ ಅಲ್ಲಿದ್ದು ನಾನು ಅಲ್ಲಿ ತಡೆ ಹೊತ್ತಿಗೆ ಆಯಮ್ಮ ಕಾರ್ ಹತ್ಕೊಂಡು ರೈಟ.
ಬಂದಿದ್ದಾರೆ ಸರ್, ಇಲ್ಲೆಲ್ಲ ತಹಶೀಲ್ದಾರ್ ಬಂದಿದ್ದಾರೆ. ಯಾಕೆ ಇದು?
ನೀವು ಆಫೀಸ್ ಲೆಟರ್ ಕೊಟ್ಟಿರ ಅಂತೀರಲ್ಲ.
ಹಾ, ಕೊಟ್ಟು ಅಲ್ಲಿ ಬೆಳೆ ಎಲ್ಲ ನಾಶ ಆಗ್ತಿದೆ ಅಣ್ಣ. ಎಲ್ಲ ತಗೊಂಡ್ಬಿಟ್ಟು ಯಾವುದೇ ರೀತಿಯ ಟ್ಯಾಕ್ಸ್ ಕಟ್ಟಿಲ್ಲ.
ಸರ್.
ಆಮೇಲೆ ಡೈಲಿ ನೀರು ಹೊಡಿತಾರೆ, ಡೈಲಿ ನೀರು ಹೊಡಿತಾರೆ.
ಇದಕ್ಕೆ ಗಿಡಕ್ಕೆ ಬಿಡ್ತಾರೆ ಮೇಲೆ.
ಗಿಡಕ್ಕೆ ನೀರು, ಈ ಮಳೆ ನೀರು ಬಿಟ್ಟಂಗೆ. ಇದು ಇದು ಅಲ್ಲ.
ಔಷಧ ಹೊಡಿತೀವಲ್ಲ, ಕ್ಯಾನ್ ಹೊಡಿತಾರೆ.
ಅಲ್ಲ,
ಮುಂದೆ ಕುಂದ್ರಬಾರ್ದು.
ಅಲ್ಲಿದ್ದು ಬಂದು.
ಟೊಮೆಟೊ ಹಣ್ಣು ಸೌತೆ ಈ ಧೂಳಕ್ಕೆಲ್ಲ ಮುಡ್ಕೊಂಡು ಹೂವೆಲ್ಲ ಉದ್ರಕತ್ತಾವ.
ಅಣ್ಣ, ಅದು ನಿಲ್ಸಪ್ಪ ಮಾತಾಡತಕನ.
अरे ये बोलते हो बोलते लोड करना।
ನಾವು ಎರಡು ತಿಂಗಳ ಫಲ ಇದು ಹೋಗತಕನ ಕೆಲಸ ನಿಲ್ಸ್ರಿ, ನೀವೇನು ಪರಿಹಾರ ಕೊಟ್ಟಿಲ್ಲ ನಮ್ಗೆ.
ಊಟ ಗುಟ್ಟ ಏನು
ಅದ್ ಇವಾಗ ಎಲ್ಲ ರಂಗೋಲಿ ಬಿದ್ದು ಬಿಟ್ಟತ್ತ, ಹೋಗಿ ಬಿಡ್ತತಿ ಇನ್ನೊಂದ್ ವಾರಕ್ಕೆ. ನಾವೇನ್ ಮಾಡೋಣ?
ಊಟ ಏನು ಮಾಡಕ್ಕಾಗಲ್ಲ.
ಏ ಅಣ್ಣ, ಏ ಇಲ್ಲಿ ನೋಡು, ಈಗ ರೈತರು ಏನ್ ಹೇಳ್ತಾ ಇದಾರೆ, ನಮ್ದು ಬೆಳೆ ನಷ್ಟ ಆಗ್ತೈತೆ, ಆ ಧೂಳು ಬರ್ತೈತೆ ನಮ್ ಬೆಳೆ ಮೇಲೆ, ಒಂದ್ ಸ್ವಲ್ಪ ಆ ಬೆಳೆ ಇದಾಗ ತಕ್ಕನ ನೀವು ಕೆಲಸ ಮಾಡಬೇಡ್ರಿ, ನಮ್ಮ ಹೊಲದಾರಿಗ್ನಾಗೆ ನೀವು ಮಣ್ಣು ಹಾಕಬೇಡ್ರಿ ಅಂತ ಹೇಳ್ತಾ ಇದ್ದಾರೆ.
ಆಯ್ತು ಆಯ್ತು ಆಯ್ತು, ನಮ್ಮ ಆಫೀಸಲ್ಲೇ ಒಂದು ಡಿಸ್ಕಸ್ ಮಾಡಿ ಆಮೇಲೆ
ಅಲ್ಲ, ಕೆಲಸ ಮಾಡಬೇಡ, ಪೂರ ಅದು ಡಿಕ್ಲೇರ್ ಆಗತಕ್ಕನ ಇದು ಹಾಕ್ಬೇಡ, ಎಲ್ಲಿ ಹಾಕ್ಬೇಡ, ಟೋಟಲ್ ಅಲ್ಲಿ ಹಾಕ್ಬೇಡ, ಡಂಪ್ ಮಾಡಬೇಡ, ಎಲ್ಲಿ ಡಂಪ್ ಮಾಡಬೇಡ, ಅಲ್ಲಿ ಎಲ್ಲಿ ಎಲ್ಲಿ ಕೆಲಸ ಮಾಡಬೇಡ.
ಎ ಸೈಡ್ ಆಮೇಲೆ ಕೆಲಸ ಅಲ್ಲಿ ಅಲ್ಲಿ ಮಾಡಬೇಡ,
ಅವ್ರು ಏನ್ ಹೇಳ್ತಾ ಇದಾರೆ,
ರೈತರ ಪರವಾಗಿ ಇಲ್ಲಿ ಮಾಡ್ಲಿದ್ರ ಅಲ್ಲಿಂದ ಬರ್ತೀವಿ ನಾವು ಅಣ್ಣ.
ಹಂಗ ತಗೊಳಕ್
ದೊಡ್ಡ ಇಶ್ಯೂ ಮಾಡ್ಕೋಬೇಡ್ರಿ, ಕ್ರೈಮ್ ವರೆಗೆ ಹೋಗಕ್ ಹೋಗ್ಬೇಡಿ.
ಕ್ಲಿಯರ್ ಆಯ್ತದ, ಡಂಪ್ ಮಾಡಬೇಡ,
ಮಾತಾ ಮಾಡಬೇಡ, ಟೋಟಲ್ ಆಗಿ ಡಂಪ್ ಮಾಡಬೇಡ, ಟೋಟಲ್ ಡಿಕ್ಕಿಂಗ್ ಮಾಡಬೇಡ,
ಮಾಡಬೇಡ, ಏನು ಮಾಡಬೇಡ.
ಮಾಡಬೇಡ,
ಎಲ್ಲ ವಾಣಾಗತ್ತಕ ಮಾತುಕತೆ ಎಲ್ಲ ಇಲ್ಲೇ ಬರ್ತೀವಿ ಬಿಡು ನಾವು ಆಟ.
ಬರೀ ದೊಡ್ಡ ಜನ ಮಾಡ್ತಾರೆ ಬರೀ ಅವರೆಲ್ಲ.
ಹ್ಞೂ ಹ್ಞೂ.
ನೀವೇ
పది గంటలకి
కష్టం చేసి ಬಂದು
పది గంటలకు.
ರೈತರು ಎಂಟು ಎಕರೆ ಐವತ್ನಾಲ್ಕು ಸೆಂಟ್ಸ್ ಐತೆ.
ನಿಮ್ಮದು?
ಹಾಂ, ನಮ್ಮದು. ಇದಕ್ಕೆ ಎಲ್ಲ ಮಲ್ಚಿಂಗು, ಡ್ರಿಪ್ಪು, ನ್ಯಾಟ್ರಲ್ಲು ಇವನ್ನೆಲ್ಲ ಹಾಕಿ ಸೌತೆ, ಟಮಾಟೆ, ಶೇಂಗಾ, ತೊಗರಿ, ರಾಗಿ ಮತ್ತು ಬೀನ್ಸು ಇವನ್ನೆಲ್ಲ ಹಾಕಿದ್ವಿ ಸರ್. ಹಂಗಾಗಿ ತರಕಾರಿ ಬೆಳೆ, ಮೆಣಸಿನ್ಕಾಯಿ, ಈ ತರಕಾರಿ ಬೆಳೆ ಜಾಸ್ತಿ ಹಾಕಿದ್ವಿ.
ತರಕಾರಿ ಬೆಳೆಗಳು ಜಾಸ್ತಿ ಹಾಕಿ, ಹಾಂ ಹಾಂ
ಹಂಗಾಗಿ ಇದು.
ಲಕ್ಷಾನುಗಟ್ಟಲೆ ಖರ್ಚು ಬಂದ್ಬಿಡುತ್ತೆ. ಹೋದ ಸರಿ ಮಳೆ ಬಂದು ಸ್ವಲ್ಪ ನಮಗೆ ಬೆಲೆದು ಅಷ್ಟು ಕಷ್ಟ ಆಗಿತ್ತು. ಈ ಸರಿನಾದ್ರೆ ಬೆಲೆ ಬಂದ ಟೈಮಾಗೆ ಈ ಜೆ ಎಸ್ ಡಬ್ಲ್ಯೂ ಕಂಪ್ನಿಯಿಂದ ಧೂಳು ಬಂದು ಹಂಗಾಗಿ ಎಲ್ಲ ಈ ಥರ ಹೂವು ಹೂವೆಲ್ಲ ಡ್ರಾಪ್ ಆಗಿ ಈ ಥರ ಹೂವೆಲ್ಲ ಡ್ರಾಪ್ ಆಗಿ ನಾವು ಮಾಡಿದ್ದಕ್ಕಂಥ ಬೆಲೆಗೆ ಬೆಳೆಗೆ ಇದು ಏನು ಫಲ ಫಲ ಸಿಗ್ತಾ ಇಲ್ಲ.
ಫಲ ಸಿಗ್ತಾ
ಅದರಿಂದ
ನಿಮಗೆ ಏನಾನ ಕಂಪ್ನಿಯವ್ರು ಏನಾನ ನಿಮಗೆ ಪರಿಹಾರ ಗಿರಿಹಾರ ಏನಾನ ಕೊಟ್ಟಿದ್ದಾರಾ?
ಅದನ್ನ ಈಗ ಹದಿನೈದು ದಿನದಿಂದ ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ವಿ. ಅವರು ಅಷ್ಟು ಕಷ್ಟ ಹೇಳ್ತಾರೆ.
ಅಲ್ಲ, ಪ್ರಯತ್ನ ಅಂತಂದ್ರೆ ಅವ್ರನ್ನ ಕೇಳೋ ಅವಶ್ಯಕತೆ ಇಲ್ಲಲ್ಲ. ನೀವು ನಿಮ್ಮ ಬೆಳೆ ಲಾಸ್ ಆಗೈತಂದ್ರೆ ಸಂಬಂಧಪಟ್ಟಂತ ಇಲಾಖೆಯವ್ರನ್ನ ಕರೆಸಿ ಕಂಪ್ಲೇಂಟ್ ಮಾಡ್ಬೋದಲ್ಲ.
ಅಷ್ಟೊಂದು ಗೊತ್ತಿಲ್ಲ ನಮ್ಗೆ ಅಷ್ಟೊಂದು ರೈತರಿಗೆ.
ಇಲಾಖೆಯಿಂದ
ನಾವು ಕಂಪ್ನಿಯವ್ರನ್ನ ಕೇಳ್ಕೊಂತ ಇದೀವಿ. ಅವರು ಇದಕ್ಕೆ ಅವತ್ತು ಇವತ್ತು ಅಂತಂದು ಹಿಂಗೆ ಲೇಟ್ ಮಾಡಕತ್ತಿದ್ದಾರೆ. ಹಂಗಾಗಿ ನಿಮ್ಮ ಮುಖಾಂತರ ಒಂದು ನಮಗೆ ಎಲ್ಲ ಅನುಕೂಲ
ಮಾಡ್ತಾ ಇದ್ದಾರೆ. ಕೇಳಕ್ ಹೋದಾಗ ದೌರ್ಜನ್ಯ ಮಾಡ್ತಿದ್ದಾರೆ,
ದೌರ್ಜನ್ಯ ಮಾಡ್ತಾ ಇದ್ದಾರೆ
ಇವರೇ ಕಂಪ್ನಿಯವರೇ ಮಾಡ್ತಾರೆ. ಹ್ಞೂ ಹ್ಞೂ
ಹಂಗಾಗಿ ನಮಗೆ ಫೋನ್ ಮಾಡಿ ಹೇಳಿದ್ರು. ನಾವು ನಾನು ಸಂತೋಷ್ ಕುಮಾರ್ ಅಂತೇಳಿ, ನಾನು ಅಂಬೇಡ್ಕರ್ ಯುವಸೇನೆ ಜಿಲ್ಲಾಧ್ಯಕ್ಷರು. ಹಿಂಗೆ ಹದಿನೈದು ದಿನದಿಂದ ಹಿಂಗೆ ಕೇಳ್ತಾ ಇದೀವಿ ಅಣ್ಣ, ಕೊಡ್ತಾ ಇಲ್ಲ ಅಂತೇಳಿ ನಮ್ಗೆ ಕರೆ ಮಾಡಿದ್ರು. ಯಾಕೆ ಕೊಡ್ತಾ ಇಲ್ಲ, ನೀವೇನು ಪರಿಹಾರ ತೊಗೋಬೇಕಾಯ್ತಲ್ಲ ಮತ್ತೆ ಅಂತಂದ್ರು. ಇಲ್ಲ ಅಣ್ಣ, ತಹಶೀಲ್ದಾರ್ ಮೇಡಮ್ ಅವರು ಒಂದ್ಸಲ ಬಂದು ಹೋದ್ರು. ಬಂದಾಗ ನಮ್ಮನ್ನ ಕರೀತಾರೆ ಅಂತೇಳಿ ನಾವು ಕಾಯ್ ನೋಡ್ತಿದ್ವಿ. ನಾವು ಬರೋದ್ರೊಳಗೆ ಅವರು ಮೇಡಮ್ ಅವ್ರು ಹೋಗ್ಬಿಟ್ರು.
ತಹಶೀಲ್ದಾರ್ ಮೇಡಮ್ ಅವ್ರು ಬಂದಿದ್ದಾರೆ, ಗಮನಕ್ಕೆ ಬಂದಿದೆ ಅವ್ರಿಗೆ, ವಿಲೇಜ್ ಅಕೌಂಟ್ರ್ ಆರ್ ಐ ಅವ್ರು ಏನೋ ಬಂದಿದ್ದಾರಾ?
ಮೇಡಮ್ ಅವರು ಬಂದಿದ್ರು, ಬಂದಿದ್ರಂತೆ.
ನಿನ್ನೆ ಬಂದಿದ್ರು, ವಿಸಿಟ್ ಮಾಡಿದ್ರು,
ನಿನ್ನೆ ಬಂದಿದ್ರು, ನಿನ್ನೆ ವಿಸಿಟ್ ಮಾಡಿದ್ರು.
ಹಾಂ ಹಾಂ ಏನು ಹೇಳಿದರು?
ಬಂದು ಏನಂತ ಹೇಳಿದ್ರು, ಇಲ್ಲ ನಾವು ನಾಳೆ ಬರ್ತೀವಿ, ತೋಟಗಾರಿಕೆ ಇಲಾಖೆಯವ್ರನ್ನೆಲ್ಲ ಕರ್ಕೊಂಬರ್ತೀವಿ, ತೋಟಗಾರಿಕೆ ಇಲಾಖೆಯವ್ರನ್ನೆಲ್ಲ ಕರ್ಕೊಂಬಂದು ನಿಮ್ಮ ಬೆಳೆ ಎಷ್ಟು ನಷ್ಟ ಆಗೈತೆ, ಏನು ಸಮಸ್ಯೆ ಆಗೈತೆ, ಇದನ್ನೆಲ್ಲ ನಾವು ಪರಿಹಾರ ಕೊಡಿಸ್ತೀವಿ, ಇದಕ್ಕೆ ಅವರಿಗೆ ತಹಸೀಲ್ದಾರಿ ಆ ಕಂಪ್ನಿಗೆ ಒಂದು ನೋಟಿಸ್ ಮಾಡ್ತು ಅಂತ ಹೇಳಿದರು.
ಹ್ಞೂ ಹಾಂ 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 ಹೌದ್ರಾ?
ಆದರೆ ಇವತ್ತು ಬಂದಿಲ್ಲ ಅವರು, ಯಾರೂ ಬಂದಿಲ್ಲ. ಹಾಂ,
ಇವಾಗ ಯಾರು ಬಂದಿದ್ರು ಅಧಿಕಾರಿಗಳು?
ಈಗ ಅದಕ್ಕೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವ್ರು ಬಂದಿದ್ರು.
ಈಗ ಗಣಿ ಮತ್ತು ಗಣಿ ಮತ್ತು ಭೂಮಿ
ಹಾಂ ಹಾಂ
ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವ್ರು ಅಲ್ಲಿ ಏನು ಡಿಕ್ಕಿಂಗ್ ಮಾಡ್ತಾ ಇದಾರಲ್ಲ ಮಣ್ಣು, ಆ ಮಣ್ಣು ಡಿಕ್ಕಿಂಗ್ ಆ ಒಂದು ಸರ್ವೆ ನಂಬರಿಂದ ಇನ್ನೊಂದು ಸರ್ವೆ ನಂಬರ್ಗೆ ಡಂಪಿಂಗ್ ಮಾಡ್ತಾ ಇದ್ದಾರೆ ಮಣ್ಣನ್ನು.
ಹಾಂ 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 ಎಷ್ಟಡಿ ಸುಮಾರು?
ಸುಮಾರು ಅಂದರೆ ಒಂದು ಏಳೆಂಟು ಹತ್ತು ಅಡಿ ಡಂಪಿಂಗ್ ಮಾಡ್ತಾ ಇದ್ದಾರೆ, ಒಂದು ಹತ್ತು
ಹತ್ತಡಿ
ಓಹೋ, ಒಂದು ಹೊಲ್ದಾಗ್ಲಿಂದ ಇನ್ನೊಂದು ಹೊಲಕ್ಕೆ.
ಅಡಿ. ಆಮೇಲೆ ಆ ಕಡೆಗೆಲ್ಲ ಇನ್ನೊಂದು ಹೊಲಕ್ಕೆ,
ಹಾಂ
ಹ್ಞೂ
ಒಂದು ಸರ್ವೆ ನಂಬರ್ ಹೊಲದಿಂದ ಇನ್ನೊಂದು ಸರ್ವೆ ನಂಬರ್ ಹೊಲಕ್ಕೆ
ಮತ್ತೊಂದು
ಹ್ಞೂ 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 ಪರ್ಮಿಷನ್ ತೊಗೊಂಡಿದ್ದಾರಂತೆ ಅವರು?
ಡಂಪಿಂಗ್ ಮಾಡ್ತಾರೆ.
ಇಲ್ಲ,
ಪರ್ಮಿಷನ್ ತಗೊಂಡಿಲ್ಲ ಅವರು.
ಹಾಂ ಹಾಂ
ಅವರು ಯಾವುದೇ ಒಂದು ಪರ್ಮಿಷನ್ ತಗೊಂಡಿಲ್ಲ. ಬೆಳಿಗ್ಗೆ ನಾವು ವಿಲೇಜ್ ಅಕೌಂಟ್ರಿಗೂ ಫೋನ್ ಮಾಡಿದ್ವಿ. ಫೋನ್ ಮಾಡಿದಾಗ ನಾವು ಯಾವುದೋ ಕಂದಾಯ ಇಲಾಖೆಯಿಂದ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿದರು.
ಹ್ಞೂ
ಎಣ್ಣೆಗೆ
ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಪಿ ಡಿ ಒನ ಕೇಳಿದ್ವಿ, ಸರ್ ನೀವೇನಾದರೂ ಎನ್ ಎ ಕೊಟ್ಟಿದ್ರಾ ಅಥವಾ ಏನಾದ್ರು ಪರ್ಮಿಷನ್ ಕೊಟ್ಟಿದ್ರೆ?
ಹ್ಞೂ ಹ್ಞೂ
ನಾವು ಪರ್ಮಿಷನ್ ಕೊಟ್ಟಿಲ್ಲ, ಎನ್ ಎ ನಾವು ಎನ್ ಒ ಸಿ ಕೊಟ್ಟಿಲ್ಲ ಅಂತ ಹೇಳಿದ್ರು ಅವರು ಕೂಡ.
ಹ್ಞೂ ಹ್ಞೂ
ಈ ಕಂಪ್ನಿಯವ್ರಿಗೆ ಕೇಳಿದರೆ, ಏ ರೈತರನ್ನೆಲ್ಲ ಸುಮ್ಮನೆ ಬೇಕಾಬಿಟ್ಟಿಯಾಗಿ ಮಾತಾಡೋದು, ಏ ನಾವು ನಾವು ಖರೀದಿ ಮಾಡ್ಕೊಂಡಿದ್ವಿ, ನಾವು ಮಾಡ್ತಾಯಿದ್ವಿ ಅಂತೇಳಿ ನಮ್ಮ ಅಕ್ಕಪಕ್ಕ ಈ ಇಲ್ಲಿರ್ತಕ್ಕಂಥ ರೈತರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅವ್ರ ಕಂಪ್ನಿಯವರು.
ಹಾಂ ಹ್ಞೂ ಅವರಾ? ಹ್ಞೂ ಮತ್ತು ಎಫ್ ಐ ಆರ್ ಮಾಡಿಸಿರ್ಬೇಕಾಗತ್ತಲ್ಲ ನೀವು?
ಎಫ್ ಐ ಆರ್ ಮಾಡ್ಸೋಕ್ಕೆ ಈಗ ಅದು
ನಮ್ಮ ನಮ್ಮ
ಯಾಕಂದ್ರೆ ದೌರ್ಜನ್ಯ ಮೀನ್ಸು ಗಲಾಟೆ ಹಲ್ಲೆ ಮಾಡ್ದಂಗೆ ಆಗ್ತತಿ. ಆಮೇಲೆ ನೀವು ಕೇಳಕ್ಕೆ ಹೋದಾಗ ಅವ್ರು ಮಾಡಕ್ಕೆ ಬರಬಾರ್ದು ಆ ರೀತಿ. ರೈತರನ್ನ ನಿಮ್ಮ ಸಹಕಾರ ತಗೊಂಡೇ ಮಾಡಬೇಕಲ್ಲ ಅವರು.
ಬಂದಿಲ್ಲ. ನಾವು ನಾ ಏನು ನಾವು ಪೊಲೀಸ್ ಇಲಾಖೆಗೆ ಕಂಪ್ಲೇಂಟ್ ಮಾಡಿಲ್ಲ, ನಾವೇನು ತಹಸೀಲ್ದಾರ್ಗೆ ಹೇಳಿವಿ, ಆಮೇಲೆ
ಹಾಂ ಹಾಂ ಕಂದಾಯ ಇಲಾಖೆಗೆ ಮಾತ್ರ,
ಕಂದಾಯ ಇಲಾಖೆ ವಿ ಎಗೆ ಆರ್ ಐಗೆ ಹೇಳಿದ್ದೀವಿ.
ಕಂದಾಯ ಇಲಾಖೆಗೆ ಹೇಳಿದ್ವಿ. ಯಾಕಂದರೆ ನಮ್ಮದು ಕಂದಾಯ ಇಲಾಖೆಗೆ ಬರ್ತೈತೆ ಭೂಮಿ ಅಂತೇಳಿ ಕಂದಾಯ ಇಲಾಖೆಗೆ ಹೇಳಿದ್ವಿ.
ಹ್ಞೂ ಹ್ಞೂ
ಯಾಕಂದ್ರೆ ಒಂದು ಸಲ ನಮ್ಮ ತಹಸೀಲ್ದಾರ್ ಮೇಡಮ ಬಂದಿದ್ದರು, ಆಮೇಲೆ ಇವರು A C A C officer ಇವ್ರು ಬಂದಿದ್ರಂತೆ ಹೊಸಪೇಟರು.
ಹ್ಞೂ ಹ್ಞೂ
ಅವ್ರು ಬಂದಾಗ ಏನಾದರೂ ನಮ್ಮ ಈ ಬೆಳೆಗಳೆಲ್ಲ ಸಮೀಕ್ಷೆ ಮಾಡಿದಾರೆ ಅಥವಾ ನೋಡಿರ್ತಾರೆ ಅಂತೇಳಿ ಅವ್ರಿಗೆ ವಿಷಯ ತಿಳಿಸಿದ್ವಿ. ಅವ್ರು ಯಾವುದೇ ಇದುವರೆಗಾದರೂ ಏನೋ ಒಂದು ಕ್ರಮ ಕೈಗೊಂಡಿಲ್ಲ. ನಿನ್ನೆ ಮಾತ್ರ ವಿಲೇಜ್ ಅಕೌಂಟ್ರು ನಮ್ಮನ್ನು ತಹಸೀಲ್ದಾರೇ ಕಳಿಸಿದ್ದಾರೆ, ನಾನು ವಿಸಿಟ್ ಮಾಡೋಕ್ಕೆ ಬಂದೀನಿ ಅಂತ ಹೇಳಿದರು.
ಹ್ಞೂ ಹ್ಞೂ
ಇವತ್ತು ನೋಟಿಸು ಮಾಡ್ತು ಅಂತ ಹೇಳಿದರು. ಆದರೂ ಇಲ್ಲಿಯವರೆಗೂ ಅವ್ರು ಏನು ಮಾಡಿಲ್ಲ. ಆದರೂ ಕಂಪ್ನಿಯವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ
ಹ್ಞೂ ಹ್ಞೂ
ಕಂಪ್ನಿ ಮಾಡ್ತಾ ಇದ್ದಾರೆ,
ಬೆಳಗ್ಲಿದ್ದ
ಬೆಳಿಗ್ಗೆಲಿದ್ದ.
ಬೆಳಿಗ್ಗಿಂದನೂ ಕೆಲಸ ಮಾಡ್ತಾರೆ. ಕೆಲಸ ಸ್ಟಾಪ್ ಮಾಡಿ ಅಂತೇಳಿ ವಿಲೇಜ್ ಅಕೌಂಟ್ರು
ಬೆಳಗ್ಗಿಲಿದ್ದ ಕೆಲಸ ಮಾಡ್ತಾರೆ.
ಅಂದರೆ ನಿಮ್ಮ ಉದ್ದೇಶ ಈಗ ಏನಾಗಬೇಕಾಗಿದೆ ಅಣ್ಣ ಇದು?
ಹೇಳೋಗಿದೆ.
ಆ ನಮ್ಮ ಉದ್ದೇಶ ನಿಮ್ಮ ಮುಖಾಂತರ ಕೇಳ್ಕೊಳೋದು ಏನಂದರೆ, ಇದು ಎಂಟು ಎಕರೆ ಹೊಲ ಟೋಟಲಿ.
ಹ್ಞೂ
ಎಂಟು ಎಕರೆ ಹೊಲ ಎಂಟು ಎಕರೆ ಹೊಲ ಅಂದರೆ ಕನಿಷ್ಠ ಅಂದರೆ ಒಂದು ಹತ್ತು ಲಕ್ಷ ಖರ್ಚು ಮಾಡಿರ್ಬೋದು ಈಗ ಒಂದು ವರ್ಷದಲ್ಲಿದ್ದ.
ಹ್ಞೂ ಹಾಂ ಹಾಂ ಅಂದರೆ ಎಲ್ಲ
ಬೇರೆ ಬೇರೆ ಅಂದರೆ ಬರೇ ಒಳ್ಳೆ ಬೆಳೆನ ಹಾಕಿರೋದು. ಹಿಂಗೆ ಮಲ್ಸಿಂಗು, ಲ್ಯಾಟ್ರಲ್ಲು,
ಟೊಮೊಟೊ
ಹ್ಞೂ
ಈ ಥರ ಟೊಮೆಟೊ, ಈ ಥರ ಮತ್ತು ಸೌತೆ, ಆಮೇಲೆ ತೊಗರಿ, ಈ ಥರ ಹಾಕಿವಿ. ಆದರೆ ಹೋದ ಸಲ ಮಳೆ ಬಂದು ಇದು ಯಾವುದು ನಮಗೆ ರೈತರಿಗೆ ಬೆಳೆ ಕೈಗೆ ಬರಲಿಲ್ಲ. ಈ ಸಲ ಒಳ್ಳೆ ಚೆನ್ನಾಗೈತೆ, ಕ್ಲೈಮೇಟ್ ಚೆನ್ನಾಗೈತೆ, ಬೆಳೆ ಒಳ್ಳೆ ಬೆಳೆ ಬರ್ತತೆ, ರೇಟೂ ಐತೆ. ಈ ಕಂಪ್ನಿಯರಿಂದ ನಮಗೆ ತೊಂದರೆ ಆಗ್ತೈತೆ, ಈ ಕಂಪ್ನಿಯರಿಂದ ತೊಂದರೆ ಆಗ್ತೈತೆ.
ನೀರಾವರಿಗೆ ಹಾಂ ಹಾಂ ಹಾಂ
ಆ ಕಂಪ್ನಿಯವರು ನಮಗೇನು ಇದು ಲಾಸ್ ಆಗೈತಲ್ಲ, ಈ ಬೆಳೆ ಏನು ನಷ್ಟ ಆಗೈತಲ್ಲ, ಈ ಪರಿಹಾರನ ಆ ಕಂಪ್ನಿಯವ್ರು ಕಟ್ಟಿಕೊಡ್ಬೇಕಂತ ನಾವು ನಿಮ್ಮ ಮುಖಾಂತರ ಕೇಳ್ತಾ ಇದ್ದೀವಿ.
ಅಲ್ಲೇವರೆಗೂ ಕೆಲಸ ಯಾವುದೇ ರೀತಿ ನಡೆಯುವ
ಕೆಲಸ ಮಾಡಬೇಡ ಅಂತ ಹೇಳ್ತಾ ಇದ್ವಿ, ಆದ್ರೆ ಬಿಡ್ತಾ ಇಲ್ಲ ಅವರು. ನಮ್ಮ ಮೇಲೆ ಎಲ್ಲ ನಮ್ಮ ಇಲ್ಲಿ ಎಲ್ಲ
ಹಾಂ
ದೌರ್ಜನ್ಯ ಎದುರಿಸೋದು.
ರೈತರನ್ನ ಎದುರಿಸಿ, ಆಮೇಲೆ ಬೇರೆ ಬೇರೆಯವ್ರನ್ನೆಲ್ಲ ಕರ್ಕೊಂಬಂದು ಏಯ್ ನಾವು ಮಾಡ್ತೀವಿ, ನಾವು ಕೊಡಿಸ್ತೀವಿ ಕೊಡ್ತೀವಿ ಅಂಥೇಳಿ
ಗೌರ್ಮೆಂಟಿಂದ ನೀವು ಲೆಟ್ರ್ ಕೊಡ್ರಿ, ಸ್ಟಾಪ್ ಮಾಡೋಕೆ ಹೇಳ್ರಿ, ದೌರ್ಜನ್ಯ.
ನಮಗೆಲ್ಲ ಇದು ಮಾಡಿ ಮಾಡ್ತಾಯಿದ್ದಾರೆ ಕೆಲಸ.
ಹ್ಞೂ ಹ್ಞೂ
ಅಲ್ಲಿ ತಹಶೀಲ್ದಾರ್ ಬಂದು ಹೇಳ್ಬೇಕು ನಮಗೆ ಸ್ಟಾಪ್ ಮಾಡ್ರಿ ಅಂತ ಹೇಳಿ. ಆಮೇಲೆ ನಾವು ನೀವು ಲೆಟ್ರ್ ಕೊಟ್ಟು ಬರ್ರಿ, ನಮಗೆ ಕಾನೂನು ಹೇಳಕ್ಕೆ ಬರ್ತಾ ಇದ್ದಾರೆ. ಅಂದರೆ ರೈತರಿಗೆ ಬಗ್ಗೆ ಕಾನೂನು ಹೇಳಕ್ಕೆ ಬರ್ತಾಯಿದ್ದಾರೆ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಬಸವರಾಜ ಅಂತೇಳಿ.
ಹಾಂ
ನಮ್ಮದು ಇಲ್ಲೇ ಸೂಲ್ದಳ್ಳಿ, ಇದೇ ಊರು, ಇದೇ ಕಂದಾಯ ಗ್ರಾಮದ ಊರು.
ಹಾಂ
ನಾವು ವಕೀಲರು ಇದ್ದೀವಿ. ನಮ್ಮ ಇವರು ನಮ್ಮ ಸ್ನೇಹಿತರು ಇವರು, ಇವರೇ ಮಗ ಹೊಲದ ಓನ ಇವರು, ಇವ್ರ ಅಪ್ಪಾಜಿ ಹೆಸರಿನಾಗ ಇರೋದು ಪಾಣಿ.
ಹ್ಞೂ ಅಪ್ಪಾಜಿನ ಹಾಂ ಹಾಂ ಹಾಂ
ಇವರೇ ಎಲ್ಲ, ಇವ್ರ ತಮ್ಮರು ಇವರೆಲ್ಲ ಮಾಡ್ತಾ ಇದಾರಲ್ಲ ಎಲ್ಲ ರೈತರು.
ನೀವೆಲ್ಲ ರೈತರು.
ನಾವು ಕೂಡ ರೈತನೇ. ಯಾಕಂದರೆ ಈ ರೈತನ ಸಮಸ್ಯೆ ಏನಂತೇಳಿ ಈಗ ಎರಡು ದಿನದಿಂದನೂ ನಾವು ಬಂದು ವಿಚಾರ ಮಾಡ್ತಾ ಇದ್ವಿ ಕಂಪ್ನಿಯವರು.
ಹ್ಞೂ ಹ್ಞೂ
ಆದರೆ ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ಮಾಡಬೇಡ ಅಂದ್ರೂ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ
ನೀವು ಅಲ್ಲಿ ತಾ ಹೋಗಿ ಲೆಟ್ರ್ ಕೊಟ್ಟರೆ ಸ್ಟಾಪ್ ಮಾಡಿರಿ, ನಮಗೆ ಸ್ಟಾಪ್ ಮಾಡೋವರೆಗೂ ನಾವು ಮಾಡ್ತೀವಿ. ಅಂದರೆ ರೈತರು ಇಲ್ಲಿ ಸಮಸ್ಯೆ ಬೇಕಾಗಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ನಾವು ಕಾ ಅಲ್ಲಿ ಹೋಗ್ಬಿಟ್ಟು ಲೆಟ್ರ್ ಕೊಟ್ಟು ಅವರಿಂದ ತಹಶೀಲ್ದಾರಿಂದ ಬಂದು ಸ್ಟಾಪ್ ಮಾಡ್ರಿ ಅಂದಾಗ ನಾವು ಸ್ಟಾಪ್ ಮಾಡ್ತೀವಿ. ಅಲ್ಲಿವರೆಗೆ ನಿನ್ನ ರೈತರ ಬೆಳೆ ಹಾಳಾಗ ಹಾಳಾಗೈತಾ, ನಾವು ಪರಿಹಾರ ಕೊಡ್ತೀವಿ ಬಿಡಿ, ಇನ್ನೂ ಸ್ವಲ್ಪ ಹಾಳಾಗಲಿ ಅನ್ನೋ ಮಾತುಗಳನ್ನೆಲ್ಲ ಹೇಳ್ತಿದ್ದಾರೆ. ಯಾರು ಅವರು ಅನಿಲ್ ಅನ್ನೋ ರಿಯಾಜ್ ಅಂತಂದೇಳಿ ಅವರು ಕಾಂಟ್ರಾಕ್ಟರ್ ಇದಾರಂತೆ, ಅವರ ಮ್ಯಾನೇಜರ್ ಅಂತ ಅನಿಲ್ ಅನ್ನೋ ವ್ಯಕ್ತಿ ನನಗೆ ಕಾನ್ಫರೆನ್ಷನ್ ಕಾಲಲ್ಲಿ ಹಾಕಿ ಮಾತಾಡಿಸಿದಾಗ ನಾವು ಜೆ ಎಸ್ ಡಬ್ಲ್ಯೂ ಕಂಪ್ನಿ ಕಂಪ್ನಿಯವರು ನಾವು ಲೇ ನೋ ಎಂಪ್ಲಾಯೀಸ್ಗಳು ಮಾತಾಡೋದು. ನಿಮ್ದು ಏನಿದ್ರು ನಾವು ಈಗ ಕೆಲಸ ಮಾಡೋಕ್ಕೆ ಬಿಡಿ, ನಾವು ಬಂದು ಪರಿಹಾರ ಕೊಡ್ತೀವಿ. ಇಲ್ಲಾಂದ್ರೆ ನೀವು ನಮಗೆ ಕೆಲಸ ಮಾಡೋಕ್ಕೆ ಪರಿಹಾರ ತೊಂದರೆ ಮಾಡಿದ್ರೆ ನಾವು ನಿಮ್ಗೆ ಪರಿಹಾರ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಂದ್ರೆ ಇವರಿಗೆ ಎದುರಿಸ್ತಾರೆ, ಒಟ್ಟು ಇವ್ರು ಹೆಂಗನ ಹೆಂಗನ ಇವ್ರು ಲಾಸ್ ಆಗ್ಲಿ
ನಮಗೆ ಎದುರಿಸ್ತಾ ಇದ್ದಾರೆ. ಲಾಸ್ ಆಗ್ಲಿ ನಿಮಗೆ ಪರಿಹಾರ ತಾನೇ, ನನಗೆ ಕೆಲಸ ಮಾಡಕ್ ಬಿಟ್ಟು ನಾನು ಲಾಸ್ ಆಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನ. ಅಂದ್ರೆ ರೈತರು ಲಾಸ್ ಆಗಿ ಸತ್ರು ಚಿಂತಿಲ್ಲ, ಕಂಪ್ನಿ ಮಾತ್ರ ಲಾಸ್ ಆಗ್ಬಾರ್ದು ಅಂತ ಇಂಟೆನ್ಷನ್ ಅಲ್ಲಿ ಆತ ನಮಗೆ ಹೇಳ್ತಾ ಇದ್ದಾನೆ. ನಾವು.